ಓಕೆ ಇಲ್ಲ, ಓಕೆ. t narasipura ದ ತಾಲೂಕಿನಲ್ಲಿ ಇವತ್ತೇನು ನಡೀತಾ ಇದೆ, ಮಹಾಕುಂಭಮೇಳ ನಡೀತಾ ಇದೆ, ಬಂದೋಬಸ್ತ್ ನಿಮಿತ್ತ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೇವೆ. ಒಟ್ಟು ನಾವು 4 ಅಡಿಷ್ನಲ್ SP, 11 DSP, 27 inspector, 85 sub inspector ಎಲ್ಲ ಒಳಗೊಂಡಂತೆ 1200ಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡ್ಕೊಂಡಿದ್ರಿ. 4 KSRP, 7 DR ಇದನ್ನೆಲ್ಲ ನಾವು ನಿಯೋಜನೆ ಮಾಡಿಕೊಂಡು ಯಾವುದೇ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತ ಘಟನೆ ನಡೆದ ರೀತಿಯಲ್ಲಿ ನೋಡ್ಕೊಳೋದು ಸಿದ್ಧತೆಯಲ್ಲಿ ಮಾಡ್ಕೊಂಡಿದ್ದೀವಿ ನಾವು. ಪಾರ್ಕಿಂಗ್ 4 ಕಡೆ ಆಗಿದೆ. ಎಲ್ಲೆಲ್ಲಿ ಬೇರೆ ಬೇರೆ ಕಡೆ, ಮೈಸೂರು ಕಡೆಯಿಂದ ಬರೋದು, ಚಾಮರಾಜನಗರ ಕಡೆಯಿಂದ ಬರೋದು, ಅವರೆಲ್ಲ ಸಪ್ರೇಟ್ ಪಾರ್ಕಿಂಗ್ ವ್ಯವಸ್ಥೆ ಆಗಿದೆ. ಬಂದಂಥ ಭಕ್ತಾದಿಗಳಿಗೆ ಅಲ್ಲೇ ವ್ಯವಸ್ಥೆ ಮಾಡಿ ಅಲ್ಲಿಂದ ಇಲ್ಲಿ ಬರೋದಕ್ಕೆ ಸುಗಮ ಸಂಚಾರ ವ್ಯವಸ್ಥೆ ಮಾಡಲಾಗಿದೆ. ಬ್ಯಾರಿಕೇಡಿಂಗ್ ವ್ಯವಸ್ಥೆ ಆಗಿದೆ ಇಲ್ಲಿ ನೋಡಿದೆ, ಬ್ಯಾರಿಕೇಡಿಂಗ್ ವ್ಯವಸ್ಥೆ ಆಗಿದೆ. ಆಮೇಲೆ ನುರಿತ ಈಜುಗಾರರು ಇಲ್ಲಿ ಅಲ್ಲಿದೆ, ಸುರಕ್ಷತೆ ದೃಷ್ಟಿಯಿಂದ ನುರಿತ ಈಜುಗಾರರು ಇದೆ. ನಮ್ಮ ಡಿಪ್ಲಾಯ್ಮೆಂಟ್ ಸಹ ಇಲ್ಲಿ ಮಾಡಿದ್ರು ಅಲ್ಲಿ.
ಇಲ್ಲ, ಮೂರು ಕಡೆ ಆಗಿದೆ ಅಪ್ಪ.
ಮಹಿಳೆಯರಿಗೆ ಪ್ರತ್ಯೇಕ ಅಂತ, ಮಹಿಳೆಯರಿಗೆ ಆ ಭಾಗದಲ್ಲಿ ಪ್ರತ್ಯೇಕವಾಗಿ ಏನಾದ್ರು ಇದು ಮಾಡಿ.
ಮೂರು ದೇವಸ್ಥಾನಗಳ ಅಲ್ಲೊಂದು ಕಡೆ, ಅಲ್ಲೊಂದು ಕಡೆ ಮತ್ತು ಒಂದು ಗುಂಜಾನರಸಿಂಹ ಸ್ವಾಮಿ, ಮೂರು ಕಡೆ ಪುಣ್ಯ ಸ್ನಾನ ಮಾಡೋಕೆ ಅವಕಾಶ.
ನಮ್ಮ ಡಿಪ್ಲಾಯ್ಮೆಂಟ್ ಇದೆ ಅಲ್ಲಿ, ನಮ್ಮ ವುಮೆನ್ ಸ್ಟಾಫ್ಸ್ ಎಲ್ಲ ಇದರಲ್ಲಿ.
ಮೇಡಮ್ ಬನ್ನಿ. ಮತ್ತೆ ಪುರಸಭೆ ಅಧ್ಯಕ್ಷರು.
ಬನ್ನಿ ಮೇಡಮ್, ಬನ್ನಿ.